ಖುದ್ದು.
Referral ಆಸ್ಪತ್ರೆ ಗೋವಿಂದರಾಜನಗರದ ಬಿಬಿಎಂಪಿ Refaral ಆಸ್ಪತ್ರೆಯ ಗೇಟಿನ ಮುಂದೆ ಗುಂಪು ಕಟ್ಟಿರ್ತಾರೆ ರೋಗಿಗಳು. ಈ ಮೂಲಕ ಸೋಂಕಿನ ಮೂಲಸ್ಥಳ ಆಗ್ತಾ ಇದೆಯಾ Refaral ಆಸ್ಪತ್ರೆ? ಕಳೆದ ಒಂದು ತಿಂಗಳಲ್ಲಿ ಆಸ್ಪತ್ರೆಯಲ್ಲಿ 73 ಹೆರಿಗೆ ಆಗಿದೆ. ನವಜಾತ ಶಿಶುಗಳ ಜೊತೆ ಆಸ್ಪತ್ರೆಗೆ ಬರ್ತಾ ಇದ್ದಾರೆ ಪೋಷಕರು. ಸಾಮಾಜಿಕ ಅಂತರವೂ ಇಲ್ಲದೆ ಜನ ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದಾರೆ. 40 ಹಾಸಿಗೆ ಇರೋ ಈ ಆಸ್ಪತ್ರೆ ಸದ್ಯ ಅರ್ಧದಷ್ಟು ಫುಲ್ ಆಗಿದ್ದು ಮಕ್ಕಳು, ಗರ್ಭಿಣಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಗೆ ಬರ್ತಾರೆ. ಇಂತಹ ಸೂಕ್ಷ್ಮ ಪ್ರದೇಶದಲ್ಲೂ ನಿಯಮ ಪಾಲನೆ ಆಗ್ತಾ ಇಲ್ಲ. ಜನರಿಗೆ ಎಷ್ಟೇ ಹೇಳಿದ್ರು ಬುದ್ಧಿ ಬರ್ತಾ ಇಲ್ಲ. ಸಾಮಾಜಿಕ ಅಂತರವನ್ನ ಕಾಪಾಡಿಕೊಳ್ತಾ ಇಲ್ಲ. ಕೊರೋನಾ ಅಬ್ಬರ ಇದ್ರೂ ಕೂಡ ಇಲ್ಲಿ ಜನ don't care ಅನ್ನುವ ರೀತಿಯಲ್ಲಿ ವರ್ತನೆಯನ್ನ ಮಾಡ್ತಾ ಇದ್ದಾರೆ. ನೀವು ಗಮನಿಸಬಹುದು Refaral ಆಸ್ಪತ್ರೆಯ ಮುಂಭಾಗ ಯಾವ ರೀತಿಯಾಗಿದೆ, ಜನ ಗುಂಪು ಕಟ್ಟಿಕೊಂಡಿರುವಂತಹ ಸಿಚುವೇಶನ್ ಅನ್ನು ಕೂಡ ನೀವು ನೋಡಬಹುದು. ಸಾಮಾಜಿಕ ಅಂತರ ಇಲ್ಲದೆ ಜನ ಅಲ್ಲಿ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ಪುಟ್ಟ ಪುಟ್ಟ ಮಕ್ಕಳನ್ನ ಕರ್ಕೊಂಡು ಬರ್ತಾರೆ, ಗರ್ಭಿಣಿಯರನ್ನ ಕರ್ಕೊಂಡು ಬರ್ತಾರೆ. ಅಂತಹ ಸಂದರ್ಭದಲ್ಲಿ ಎಷ್ಟು ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಆದ್ರೆ ಜನ ಅದ್ಯಾವುದನ್ನ ಕೂಡ ಅಲ್ಲಿ ಪಾಲನೆ ಮಾಡ್ತಾ ಇಲ್ಲ. ಈ ಬಗ್ಗೆ ನಮ್ಮ ರಿಪೋರ್ಟರ್ ಸೌಮ್ಯ ಕಳಸ ವಾಕ್ತೃ ಮಾಡಿದ್ದಾರೆ, ನೋಡೋಣ.
ಕಡೆ ಆಸ್ಪತ್ರೆಗಳಿಂದನೇ ಸೋಂಕು ಹರಡ್ತಾ ಇದೆ ಅನ್ನೋ ಆಪಾದನೆ ಆಗಾಗ ಕೇಳಿ ಬರ್ತಾ ಇರತ್ತೆ. ಇದು ಸತ್ಯನ ಸುಳ್ಳ ಅಂತ ಚೆಕ್ ಮಾಡೋದಕ್ಕೆ ನಾವೀಗ ಗೋವಿಂದರಾಜನಗರದಲ್ಲಿರುವಂತಹ ಬಿಬಿಎಂಪಿ Refaral ಆಸ್ಪತ್ರೆ ಎದುರುಗಡೆ ಇದೀವಿ. ಇಲ್ಲಿ ಪರಿಸ್ಥಿತಿ ನೋಡಿದ್ರೆ ನಾವು ನಿಮ್ಗೆ ಯಾವುದೇ ರೀತಿ ಎಕ್ಸ್ಪ್ಲನೇಷನ್ ಕೊಡೋದೇ ಬೇಡ ಅಂತ ಒಂದು ಸಿಚುವೇಶನ್ ಇದೆ. ಇಲ್ಲಿರುವಂತಹ ಏನು ಆಸ್ಪತ್ರೆ ರೋಡ್ ಪಕ್ಕದಲ್ಲಿದೆ, ಹಾಗಾಗಿ ಇಲ್ಲಿ ಬರುವಂತಹ ಎಲ್ಲ ರೋಗಿಗಳು ಕೂಡ ಆಸ್ಪತ್ರೆ ಹೊರಗಡೆ ಇರುವಂತಹ ಫುಟ್ಪಾತ್ ಮೇಲೆ ನಿಂತ್ಕೊಳ್ಬೇಕು. ಜೊತೆಗೆ ಸಾಮಾಜಿಕ ಅಂತರ ಅಂದ್ರೆ ಏನು ಅಂತ ಬಹುಶಃ ಇವ್ರು ನಮ್ಮನ್ನೇ ಕೇಳ್ಬೋದು. ಆಗಾಗ ಬಂದು ಸ್ಯಾನಿಟೈಸ್ ಮಾಡೋದು ಎಲ್ಲಾನು ನಿಯಮಗಳೇನೇನಿದೆ ಆ ನಿಯಮಗಳಲ್ಲಿ ಕೆಲವೊಂದಷ್ಟನ್ನು ಮಾತ್ರ ಇವರು ಪಾಲಿಸ್ತಾ ಇದ್ದಾರೆ. ಸ್ಯಾನಿಟೈಸೇಷನ್ ಮಾಡೋದು ಅದೆಲ್ಲ ಓಕೆ, ಆದ್ರೆ ಹೊರಗಡೆ ಇರುವಂತ ರೋಗಿಗಳಿಗೆ ಈಗ ಸಣ್ಣ ಪುಟ್ಟ ಹೋಟೆಲ್ ಅಲ್ಲಿ ಕೂಡ ಒಂದ್ ಚಿಕ್ಕದಾಗಿ ಮಾರ್ಕ್ ಮಾಡಿರ್ತಾರೆ ಸಾಮಾಜಿಕ ಅಂತರವನ್ನ ಕಾಯ್ಕೊಂಡು ಎಲ್ಲಿ ದೂರ ದೂರ ನಿಂತ್ಕೋಬೇಕು ಅಂತ. ಈ ಆಸ್ಪತ್ರೆಯಲ್ಲಿ ಮಾತ್ರ ಮಾರ್ಕಿಂಗ್ ಅಂತೂ ಇಲ್ವೇ ಇಲ್ಲ. ಜನ ಕೂಡ ಗುಂಪು ಗುಂಪಾಗಿ ನಿಂತ್ಕೊಂಡು ಅಲ್ಲೇ ಮಾತಾಡ್ತಾರೆ. ಗೇಟ್ ಒಳಗಿನಿಂದ ಕೂಡ ನೀವು ನೋಡ್ಬೋದು, ಗೇಟ್ ಒಳಗೆ ಹೋಗಿರುವಂತಹ ಏನು ರೋಗಿಗಳೇನಿದ್ದಾರೆ ಅವರು ಕೂಡ ಗುಂಪಲ್ಲಿ ಮಾತಾಡ್ತಾ ಇದ್ದಾರೆ. ಸಿಬ್ಬಂದಿ ಪಿಪಿ ಕಿಟ್ ಹಾಕೊಂಡವ್ರು ನಮಗೆ ಒಬ್ರೇ ಒಬ್ರು ಕೂಡ ಕಣ್ಣಿಗೆ ಕಾಣಿಸ್ತಾನೆ ಇಲ್ಲ. ಎಲ್ಲರೂ ಸಾಮಾನ್ಯವಾಗಿ ಸಾರ್ವಜನಿಕರು ಯಾವ ರೀತಿ ಒಂದು ಮಾಸ್ಕ್ ಅನ್ನ ಧರಿಸ್ತಾರೆ ಅದೇ ರೀತಿ ಒಂದು ಮಾಸ್ಕ್ ಅನ್ನ ಧರಿಸ್ಕೊಂಡು ಸಿಬ್ಬಂದಿ ಕೂಡ ಇಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಆಸ್ಪತ್ರೆಯಲ್ಲಿ ಗರ್ಭಿಣಿ ಮಹಿಳೆಯರ ಒಂದು ಹೆರಿಗೆ ವ್ಯವಸ್ಥೆ ಕೂಡ ಇದೆ. ಸೊ ಹೆರಿಗೆ ಆದಂತ ಸಂದರ್ಭದಲ್ಲಿ ಹೆಚ್ಚಿನ ಒಂದು ಮುತುವರ್ಜಿಯನ್ನ ಆಸ್ಪತ್ರೆಗಳು ಮತ್ತು ಸಿಬ್ಬಂದಿ ವಹಿಸ್ಬೇಕಾಗತ್ತೆ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಹೆಚ್ಚು ಏನೋ ಇಲ್ಲಿ ಏನೋ ಪಾಸಿಟಿವ್ ಇದ್ರೆ ಅಂತ ಹೇಳಿ ಒಂದು ಮುನ್ನೆಚ್ಚರಿಕೆ ತಗೊಳ್ಳೋದಿರ್ಬೋದು, ಅಥವಾ ಪುಟ್ ಪುಟ್ಟ ಮಕ್ಕಳು ನವಜಾತ ಶಿಶುಗಳು ಇರ್ತಾರೆ ಅಂತ ಕಾರಣ ಅನ್ನುವಂತ ಕಾರಣಕ್ಕೆ ಹೆಚ್ಚು ಆಸ್ತಿ ವಹಿಸಿ ಇಲ್ಲಿ ಎಲ್ಲರೂ ಪಿಪಿ ಕಿಟ್ ಬಳಸೋದು, ಸ್ಯಾನಿಟೈಸ್ ಮಾಡೋದು ಎಲ್ಲವನ್ನು ಕೂಡ ಮಾಡ್ಬೇಕಾಗತ್ತೆ. ಆದ್ರೆ ಇಲ್ಲಿನ ಪರಿಸ್ಥಿತಿ ನೋಡಿದ್ರೆ ಇದು ಯಾವುದು ಕೂಡ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಅಷ್ಟು ಪುಟ್ ಪುಟ್ ಮಕ್ಕಳು ಇಲ್ಲಿ ಬರ್ತಾರೆ, ಎಷ್ಟು ಮಟ್ಟಿಗಿನ ಡೇಂಜರ್ ಇರುತ್ತೆ, ಸಾಮಾಜಿಕ ಅಂತರ ಇರ್ಬೋದು, ಸ್ಯಾನಿಟೈಸ್ ಮಾಡೋದಿರ್ಬೋದು, ಪಿಪಿ ಕಿಟ್ಗಳಂತೂ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಬಿಬಿಎಂಪಿ ತಾನೆಲ್ಲವನ್ನೂ ಸರಿಯಾಗಿ ಮಾಡ್ತಾ ಇದ್ದೀನಿ ಅಂತ ಹೇಳುದು ಕೇವಲ ಬಾಯಿ ಮಾತಿನ ವಿಚಾರ ಮಾತ್ರ ಅಂತ ಇದನ್ನ ನೋಡಿದ್ರೆ ಅನ್ಸುತ್ತೆ. ಕ್ಯಾಮ್ರಾ ಪರ್ಸನ್ ಶಿವಪ್ಪ ಜೊತೆ ಸೌಮ್ಯ ಕಳಸ, News18 Kannada, Bengaluru.
ಕೊರೋನಾದಿಂದ ಬೀದಿಗೆ ಬೀಳ್ತಾ ಇದೆ 30,000 ಜನರ ಬದುಕು. ಉರಿ ಕಾರ್ಖಾನೆಯನ್ನ ನಂಬಿಕೊಂಡ ಕಾರ್ಮಿಕರ ಸ್ಥಿತಿ ಮಾತ್ರ ಈಗ ಅಧೋಗತಿಯಾಗ್ತಾ ಇದೆ. ಕೊರೋನಾದಿಂದ ಬಂದ್ ಆಗ್ತಾ ಇದೆ 4,000ಕ್ಕೂ ಹೆಚ್ಚಿನ ಕಾರ್ಖಾನೆಗಳು. ಕಾರ್ಖಾನೆಯನ್ನೇ ನಂಬಿಕೊಂಡಿದ್ದಾರೆ 25,000ರಿಂದ 30,000 ಜನ. 2,000 ಗುಡಿ ಕೈಗಾರಿಕೆಗಳನ್ನ ನಂಬಿದ್ದ ಕುಟುಂಬಗಳಿಗೆ ಈಗ ಆತಂಕ ನಿರ್ಮಾಣ ಆಗಿದೆ. 1,000 ಮಧ್ಯಮ, 500ಕ್ಕೂ ಹೆಚ್ಚು ದೊಡ್ಡ ಕಾರ್ಖಾನೆಗಳಿಗೆ ಸಂಕಷ್ಟ ಬಂದೊದಗಿದೆ. ರೇಷ್ಮೆ ಬೆಳೆಗಾರರು, ನೇಕಾರರ ನಡುವಿನ ಸೇತುವೆಯೇ ಈ ಒಂದು ಉರಿ ಉದ್ಯಮ. ಈಗಾಗಲೇ ಧರ್ಮಾವರಂ ಸೀರೆಗೆ ಬಳಸೋದು ಕೂಡ ಇದೇ ಒಂದು ಶಿಡ್ಲಘಟ್ಟದ ರೇಷ್ಮೆಯನ್ನ. ಆದ್ರೆ ಈಗ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟದ ಕಾರ್ಮಿಕರಿಗೆ ಕೊರೋನಾದ ಆತಂಕ. ಯಾಕಂದ್ರೆ ಒಂದ್ ಕಡೆ ಕೊರೋನಾದ ಸಮಸ್ಯೆ, ಇನ್ನೊಂದು ಕಡೆ ತಾವು ಕೆಲಸವನ್ನ ಕಳೆದುಕೊಳ್ಳುವಂತಹ ಭೀತಿ ಎದುರಾಗಿದೆ.
ಈಗ ನಮ್ಮದು ಒಂದು ರೇಷ್ಮೆ ಉರಿಕಾ ಕೈಗಾರಿಕೆ ಅಂತ ಏನಿದೆ, ಇದು ಒಂದು ಗುಡಿ ಕೈಗಾರಿಕೆ ಥರ. ಒಂದೇ ಕುಟುಂಬದಲ್ಲಿ ಒಂದಿಬ್ಬರು ಮೂವರು ಇರ್ತಕ್ಕಂಥ ಒಂದು ಜನ ಸೇರಿಕೊಂಡು ಅವ್ರದ್ದೇ ಸ್ವಂತವಾಗಿ ಉದ್ಯೋಗ ಸೃಷ್ಟಿ ಮಾಡ್ಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥ ಕ್ಷೇತ್ರ. ಈ ಕ್ಷೇತ್ರ ಈಗ ಲಾಕ್ಡೌನ್ ಯಾವತ್ತಾಯಿತು ಅವತ್ತರಿಂದ ಅತ್ಯಂತ ಕೆಳಮಟ್ಟಕ್ಕೆ ಕುಸಿದು ಹೋಗ್ಬಿಟ್ಟಿದೆ. ಒಂದು 10 ಲಕ್ಷ ಬಂಡವಾಳ ಹಾಕಿದ್ರೆ ಇವತ್ತು ಅದೇ ಒಂದು ವಸ್ತುವಿನ ಬೆಲೆ ಇವತ್ತು 2 ಲಕ್ಷ ಆಗಿದೆ. ನಾವು ಬ್ಯಾಂಕಲ್ಲಿ ತಗೊಂಡು ಇರುವಂಥ ಒಂದು ಸಾಲ ಏನಾಗಿದೆ 8 ಲಕ್ಷ ಇದ್ರೆ ಇಲ್ಲಿ ನಮ್ಮ ಬಂಡವಾಳ ಬಂದು 2 ಲಕ್ಷ ಆಗೋಗ್ಬಿಟ್ಟಿದೆ.
ಈ ಥರದ ಪರಿಸ್ಥಿತಿ, ಈ ಥರದ ಅನಾನುಕೂಲಗಳು, ಈ ಥರದ ಒಂದು ಅಧೋಗತಿಗೆ ಹೋಗಿರೋವಂಥದ್ದು ನಮ್ಮ 30 ವರ್ಷದ ಅನುಭವದಲ್ಲೇ ಇದೇ ಮೊದಲನೇ ಬಾರಿ. ಈಗಾಗಲೇ ಲಾಕ್ಡೌನ್ ಏನು ಪ್ರಾರಂಭ ಆಯಿತು, ಆಗ್ಲಿಂದನೂ ನಮ್ಮ ಒಂದು ಉರಿ ಘಟಕಗಳು, ಟ್ವಿಸ್ಟಿಂಗ್ ಫ್ಯಾಕ್ಟ್ರಿಗಳು.
ಇದ್ರ ಬಗ್ಗೆ ಮಾತನಾಡೋದಕ್ಕೆ ಗುಡಿ ಕೈಗಾರಿಕಸ್ಥರಾಗಿರುವಂತಹ ಜಗದೀಶ್ ಅವರು ನಮ್ಮ ಜೊತೆ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಜಗದೀಶ್ ಅವರೇ, ಈಗ ಉರಿ ಕಾರ್ಮಿಕರಿಗೆ ಒಂದು ರೀತಿಯ ಆತಂಕವೇ ನಿರ್ಮಾಣ ಆಗಿದೆ. ಯಾಕಂದ್ರೆ ಎಲ್ಲಾ ಕ್ಷೇತ್ರಗಳಲ್ಲೂ ಇಂತಹ ಸಮಸ್ಯೆ ಇದ್ರೆ, ಆದ್ರೆ ಈಗ ಇದನ್ನೇ ನಂಬಿಕೊಂಡಂತವರಿಗೂ ಕೂಡ ಒಂದು ರೀತಿಯ ಆತಂಕ, ಕಾರ್ಖಾನೆಗಳು ಮುಚ್ಚುವಂತಹ ಭೀತಿ. ಯಾವ ರೀತಿಯಾಗಿ ಈಗ ಈ ಆಲ್ರೆಡಿ ಈಗಾಗಲೇ ಏನಾದ್ರೂ ಕಾರ್ಖಾನೆಗಳನ್ನ ಮುಚ್ಚುತ್ತೀವಿ ಅಂತ ಹೇಳಿ ಮಾಲೀಕರೇನಾದ್ರೂ ಹೇಳಿದಾರಾ?
ಮೇಡಮ್, ಈಗ ನಮ್ದು ಏನಾಗ್ಬಿಟ್ಟಿದೆ ಅಂದ್ರೆ ಲಾಕ್ ಡೌನ್ ಅನ್ನೋದು ನಮಗ್ ಗೊತ್ತಿರ್ಲಿಲ್ಲ. ಯಾವಾಗ ಲಾಕ್ ಡೌನ್ ಸ್ಟಾರ್ಟ್ ಆಯ್ತೋ ನಮ್ಮ ರೇಷ್ಮೆ ಎಲ್ಲ, ನಮ್ದು ಮುಖ್ಯವಾಗಿ ರೇಷ್ಮೆ ಉದ್ದಿಮೆ. ಆಗ 4,000 ರೂಪಾಯಿ ಇತ್ತು ರಾ ಸಿಲ್ಕ್.
ಓಕೆ.
ಅದು ಯಾವಾಗ ಲಾಕ್ ಡೌನ್ ಆಯ್ತೋ ಆವಾಗ ನಾವೆಲ್ಲ ಕೆಲಸಗಳೆಲ್ಲ ನಿಲ್ಸ್ಬೇಕಾಯ್ತು. ನಂಬ್ಕೊಂಡಿದ್ದಂತ ನಮ್ಮ ಕಾರ್ಮಿಕರು ಎಲ್ಲಾನು ಮನೆಯಲ್ಲೇ ಕೂತ್ರಿಸಿ ಅವರಿಗೆ ಬೇಕಾದಂತ ದಿನಸಿ ಧಾನ್ಯ ಎಲ್ಲಾನು ಅರೇಂಜ್ ಮಾಡಿದ್ವಿ. ಅದಾದ ನಂತರ ಇನ್ನೇನು ಒಂದ್ 15 ದಿನ ಆದ್ಮೇಲೆ ಸರೋಗ್ಬೋದು, ಇನ್ನೊಂದ್ 15 ದಿನ ಆದ್ಮೇಲೆ ಸರೋಗ್ಬೋದು ಅಂತಂದು ನಾವು ಹಾಗೆ ನಿಲ್ಲಿಸ್ಕೊಂಡು ಅವ್ರಿಗೆ ಏನ್ ಬೇಕೋ ಸವಲತ್ತು ಮಾಡ್ಕೊಂಡ್ ಬಂದ್ವಿ.
ನಮ್ಮದು 4000 ಇದ್ದಂತ ರೇಷ್ಮೆ 2000ಕ್ಕೆ ಬಂದು ನಿಂತ್ಕೊಂತು. ನಮ್ಮ ಫ್ಯಾಕ್ಟ್ರಿಗಳೊಳಗೆ ಇವತ್ತು ತಗೊಳ್ತಾರೆ ನಾಳೆ ತಗೊಳ್ತಾರೆ ಅಂತ ಹೇಳ್ಬಿಟ್ಟು ನಾವು ಎಲ್ಲ ಸ್ಟಾಕ್ ಮಾಡ್ಕೊಂಡು ಮನೆಯಲ್ಲೆಲ್ಲ ಅದೇ ಕೆಲಸದವರಿಗೆಲ್ಲ ಕೆಲಸ ಕೊಟ್ಕೊಂಡು ನಾವು ನಮ್ಮ ಹತ್ರ ಇರೋ ಬಂಡವಾಳನೆಲ್ಲ ಫ್ಯಾಕ್ಟ್ರಿ ಮೇಲೆ ಹಾಕಿ ರೇಷ್ಮೆ ಮೇಲೆ ಹಾಕಿ ಸ್ಟಾಕ್ ಮಾಡ್ಕೊಂಡ್ವಿ. ಅದೇನಾಯ್ತು, 4000 ಇದ್ದಂತ ರೇಷ್ಮೆ 2000ಕ್ಕೆ ಬಂದು ನಿಂತ್ಕೊಂತು. ನಮ್ಮ ಮನೆಯಲ್ಲಿ ನಮ್ಮ ಫ್ಯಾಕ್ಟ್ರಿಯಲ್ಲಿ ಇರುವಂತ ರೇಷ್ಮೆಯಲ್ಲೇನೆ ನಮ್ದು 10 ಲಕ್ಷ ಬಂಡವಾಳ ಇದ್ರೆ 5 ಲಕ್ಷ ಆಗೋಗ್ಬಿಡ್ತು. ಈ ತರ ಎಲ್ಲ ಆಗ್ಬಿಟ್ಟು ನಮ್ಮ ಉದ್ದಿಮೆ ಅಂತೂ ತುಂಬಾ ಕಷ್ಟದಲ್ಲಿದೆ. ನಮ್ಮ ಬಂಡವಾಳ ಎಲ್ಲ ಕಳ್ಕೊಂಡ್ವಿ. ಮತ್ತೆ ಈಗಾಗ್ಲೇ ಸಾಲ ಕೊಟ್ಟಿರುವಂತವ್ರು ಯಾರು ವಾಪಸ್ ಕೊಡ್ತಾ ಇಲ್ಲ. ನಮ್ಮನ್ನ ನಂಬ್ಕೊಂಡಿರೋಂತ ಕಾರ್ಮಿಕರಿಗೆ ನಾವು ಕೆಲಸ ಕೊಡಕ್ಕಾಗ್ತಾ ಇಲ್ಲ.
ನೀವು ಕೂಡ ಮಾಲೀಕರು ಈಗ ಸಾಕೋದಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ, ಸರ್ಕಾರ ನೋಡ್ತಾ ಇಲ್ಲ ಅಂತ ಹೇಳಿ. Thank you so much Jagadish ಅವರೇ News18 ಜೊತೆ ಮಾತನಾಡಿದಕ್ಕಾಗಿ. ಇವಿಷ್ಟೇ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ News18 Kannada, ಜಾಲ ನಮ್ಮದು, ಬಲ ನಿಮ್ಮದು.